ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ swathi. ಪ್ರಿವಿಯಸ್ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯ ಹನ್ನೊಂದನೇ ಕಂತಿನ ಹಾಗೆ ಹನ್ನೆರಡನೇ ಕಂತಿನ ಬಗ್ಗೆ ನಿಮ್ಗೆ ಒಂದು ವಿಡಿಯೋನ ಮಾಡಿ ಹಾಕಿದೆ. ತುಂಬಾ ಜನ ಕಮೆಂಟ್ನ ಹಾಕ್ತಾ ಇದ್ದೀರಾ. ಕೆಲವ್ರಿಗೆ ಬಂದಿದೆ ಅಂತ ಕಮೆಂಟ್ ಹಾಕಿದ್ದೀರಾ, ಕೆಲವರು ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಹಾಕಿದ್ದೀರಾ, ಕೆಲವರು ಸುಳ್ಳು ಸುದ್ದಿ ಅಂತಾನೂ ಕಮೆಂಟ್ ಹಾಕಿದ್ದೀರಾ. ಇದಕ್ಕೆಲ್ಲಾನು ಉತ್ತರ ಕೊಡಬೇಕು. ಈಗ ಬಂದಿರುವಂತ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಮಾಡೋಣ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇನ್ನು ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲನ ತೋರಿಸಿ ಅಂತಾನು ಕೇಳ್ಕೊತಾ ಇದ್ದೀನಿ. ಗೃಹಲಕ್ಷ್ಮಿಯ ಹನ್ನೊಂದನೇ ಕಂತಿನ ಹಾಗೆ ಹನ್ನೆರಡನೇ ಕಂತಿನ ಹಣದ ಬಗ್ಗೆ ನಿಮ್ಮೆಲ್ಲರಿಗೂ ಒಂದು ಕ್ಲಾರಿಫಿಕೇಶನ್ ಕೂಡ ಬೇಕಾಗಿರುವಂತದ್ದು. ಯಾಕೆ ಅಂತ ಹೇಳಿದ್ರೆ, ಈಗ ನಾನು ಹೇಳಿರುವಂತ ಪ್ರಿವಿಯಸ್ ವಿಡಿಯೋದಲ್ಲಿನೇ ಹನ್ನೊಂದನೇ ಕಂತಿನ ಹಣ ಆಲ್ರೆಡಿ ರಿಲೀಸ್ ಮಾಡಿದ್ದಾರೆ. ನಿಮ್ಮ ಖಾತೆಗಳಿಗೆ ಆದಷ್ಟು ಬೇಗ ಬಂದು ಜಮಾ ಆಗುತ್ತೆ ಅಂತ ಕೂಡ ನಾನು ತಿಳಿಸ್ಕೊಟ್ಟೆ. ಅದ್ರಲ್ಲಿ ಇನ್ನ ಬಂದಿಲ್ಲ ಇನ್ನ ಬಂದಿಲ್ಲ ಅಂತ ಹೇಳಿ ತುಂಬಾ ಜನ, ಅದ್ರಲ್ಲೂ ಬೇರೆ ಬೇರೆ ಜಿಲ್ಲೆಯಿಂದ ನನ್ಗೆ ಕಮೆಂಟ್ಸ್ ನ ಹಾಕಲಿಕ್ಕೆ ಶುರು ಮಾಡಿದ್ರಿ. ಬಹಳ ಖುಷಿ ಆಯ್ತು. ನೀವು ಆ ತರ ಕಮೆಂಟ್ಸ್ ನ ಹಾಕಿದ್ರೇನೆ ಎಲ್ಲರಿಗೂ ಗೊತ್ತಾಗೋದು ಯಾವ ಯಾವ ಊರವ್ರಿಗೆ ಬಂದಿದೆ ಅಥವಾ ಬಂದಿಲ್ಲ ಅಂತ ಹೇಳಿ ಎಲ್ಲರಿಗೂ ಒಂದು ಕ್ಲಾರಿಫಿಕೇಶನ್ ಸಿಗುವಂತದ್ದು. ಸೊ thank you ನೀವೆಲ್ಲರ ಕಮೆಂಟ್ ಹಾಕಿದ್ದಕ್ಕೆ. ಸೊ ಈಗ ಕ್ಲಾರಿಫಿಕೇಶನ್ಸ್ ನ ಕೊಟ್ಬಿಡೋಣ. ಈಗ ಮೀಡಿಯಾಗಳಲ್ಲಿ ಬರ್ತಾ ಇರುವಂತ ಒಂದು ಸುದ್ದಿ ಯಾವುದು ಅಂತ ಹೇಳಿದ್ರೆ, ಇನ್ನು ಎರಡು ತಿಂಗಳ ಕಾಲ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಿಲ್ಲ ಅಂತ ಹೇಳಿ ಎಲ್ಲಾ ಕಡೆ ವೈರಲ್ ಆಗ್ತಾ ಇರುವಂತದ್ದು. ಎರಡು ತಿಂಗಳು ಬರೋದಿಲ್ವಾ? ಹಾಗಾದ್ರೆ ಪ್ರಿವಿಯಸ್ ವಿಡಿಯೋದಲ್ಲಿ ನೀವು ಇನ್ನೇನ್ ಬರುತ್ತೆ ಅಂತ ಹಾಕಿದ್ರಿ. ಹೌದು, ಈಗ ಬಂದಿರುವಂತ ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಎರಡು ತಿಂಗಳ ಕಾಲ ಇನ್ನು gruhalakshmi yojane ಹಣ ಬರೋದಿಲ್ಲ ಅಂತ. ಇದನ್ನ ಯಾರು ಹೇಳ್ತಿರೋದು, ಯಾಕೆ ಈ ಸ್ಟೇಟ್ಮೆಂಟ್ ಬಂದಿದೆ ಅಂತ ಹೇಳಿದ್ರೆ, ನಿಮ್ಗೆಲ್ಲರಿಗೂ ಗೊತ್ತು, ಮೊನ್ನೆ ರಾಜ್ಯಸಭಾ ಎಲೆಕ್ಷನ್ ಅಲ್ಲಿ Congress ನ ಗೆಲ್ಸಿಲ್ಲ ಅಂತ ಹೇಳಿ ತುಂಬಾನೇ ಗಾಸಿಪ್ಗಳು ನಡೀತು. ಆ ಈ ಸರ್ಕಾರನ ಗೆಲ್ಸಿಲ್ಲ, ನಾವು ಇರೋ ಹಣ ತಗೊಂತಾ ಇದಾರೆ ಬಟ್ ನಮ್ಮನ್ನ ಗೆಲ್ಸಿಲ್ಲ ಅಂತ ಹೇಳಿ ತುಂಬಾ ಜನ ಎಂ ಪಿಗಳು ಎಂ ಎಲ್ ಎಗಳೆಲ್ಲಾನು ಮಾತಾಡಿದ್ರು. Congress ಸರ್ಕಾರದಾಗ ನಾವು ಗ್ಯಾರಂಟಿ ಕೊಟ್ಟರು ನಮ್ ಜನ ನಮ್ಮನ್ನ ಒಪ್ಲಿಲ್ಲ ಅಂತ ಹೇಳಿ. ಆ ಸೆಟ್ಟಲ್ಲಿ ಈಗ ಕೆಲವೊಂದಷ್ಟು ಮಾಧ್ಯಮಗಳ ಮುಂದೆ ಕೆಲವೊಂದಷ್ಟು ಸಚಿವರು ಹೇಳ್ತಾ ಇರೋದು, ಇನ್ನು ಎರಡ್ ತಿಂಗಳು ಕೊಡೋದ್ ಬೇಡ ಬಿಡಿ, ಹೆಂಗಿದ್ರು ಜನ ಕೊಟ್ರು ಮಾತಾಡ್ತಾರೆ, ಕೊಟ್ಟಿಲ್ಲ ಅಂದ್ರು ಮಾತಾಡ್ತಾರೆ, ಇನ್ನು ಎರಡ್ ತಿಂಗಳು ಕೊಡದೇ ಇದ್ರು ಆಗತ್ತಲ್ವಾ ಅಂತ ಹೇಳಿ ಒಂದಷ್ಟು ಗಾಸಿಪ್ಗಳು ನಡೀತಾ ಇರುವಂತದ್ದು. ಸೊ ಇದು ಗಾಸಿಪ್ ಅಷ್ಟೇನೆ, ಆದ್ರೆ ಇದು ಒರಿಜಿನಲ್ ಅಲ್ಲ. ಎರಡ್ ತಿಂಗಳ ತನಕ ಹಣ ಬರೋದಿಲ್ವಾ ಅಂತ ಕೇಳುವಂತ ನಿಮ್ಮ ಪ್ರಶ್ನೆಗೆ ಖಂಡಿತವಾಗ್ಲೂ ಇಲ್ಲ, ಎರಡ್ ತಿಂಗಳೆಲ್ಲ ಬರುತ್ತೆ. ಯಾಕಂದ್ರೆ ನಿಮ್ಗೆ ಆಲ್ಮೋಸ್ಟ್ ಈಗ ಹನ್ನೊಂದನೇ ಕಂತಿನ ಹಣ ಜುಲೈ ಹದಿನೈದನೇ ತಾರೀಕು ಒಳಗ ಹದಿನೈದನೇ ತಾರೀಕು ಮೇಲೆ ನಾವು ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿತ್ತು ಸರ್ಕಾರ. ಇವತ್ತು ತಾರೀಕು ಹದಿನೇಳಾಗಿದೆ. ಸೊ ಇನ್ನೇನು ಅಮೌಂಟ್ ನ ರಿಲೀಸ್ ಮಾಡ್ತಾರೆ. ರಿಲೀಸ್ ಮಾಡಿ ಇನ್ನ ಸಾಕಷ್ಟು ಟೈಮ್ ಇದೆ, ಯಾಕಂದ್ರೆ ಮೂವತ್ತನೇ ತಾರೀಕು ತನಕನೂ ನಿಮ್ಗೆ ಕಾಲಾವಕಾಶ ಕೊಟ್ಟಿರೋದು, ಜುಲೈ ಮೂವತ್ತರ ತನಕ. ಸೊ ಹಂತ ಹಂತವಾಗಿ ಬಿಡ್ತಾರೆ. ಅವಾಗೆಲ್ಲ ಏನ್ ಮಾಡ್ತಿದ್ರು, ನಿಮ್ಗೆ ಐದ್ ಲಕ್ಷ ಹತ್ತು ಲಕ್ಷ ಈ ತರ ಒಂದೊಂದಷ್ಟು ಗುಂಪು ಗುಂಪಿಗೆ ಹಣನ ರಿಲೀಸ್ ಮಾಡ್ತಿದ್ರು. ಬಟ್ ಈ ಸತಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದು ಲಕ್ಷ ಎರಡ್ ಲಕ್ಷ ಈ ತರ ಚಿಕ್ಕ ಚಿಕ್ಕ ಗ್ರೂಪ್ಗಳಿಗೆ ಈಗ ಅಮೌಂಟ್ ನ ರಿಲೀಸ್ ಮಾಡ್ತಾ ಇರೋದು. ಹಾಗಾಗಿ ಇಷ್ಟೊಂದು ತಡ ಆಗ್ತಾ ಇರುವಂತದ್ದು.
ಸೊ ಇದು ಸ್ವಲ್ಪ ಡಿಲೇ ಆಗುತ್ತೆ, ಬಟ್ ನಿಮ್ಗೆ ಜುಲೈ ಮೂವತ್ತನೇ ತಾರೀಕು ಒಳಗಡೆ ಖಂಡಿತವಾಗ್ಲೂ ಹನ್ನೊಂದನೇ ಕಂತಿನ ಹಾಗೆ ಹನ್ನೆರಡನೇ ಕಂತಿನ ಹಣ ಎರಡು ಕೂಡ ನಿಮ್ಗೆ ಜಮಾ ಆಗುತ್ತೆ. ಹಾಗೆ ಸರ್ಕಾರದಲ್ಲಿ ಇನ್ನೊಂದು ವಿಚಾರದ ಬಗ್ಗೆನೂ ಕ್ಲಾರಿಫಿಕೇಶನ್ ಕೊಟ್ಟಿರೋದೇನು ಅಂತ ಹೇಳಿದ್ರೆ, ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ ಖಂಡಿತ ಹನ್ನೆರಡನೇ ಕಂತಿನ ಹಣನೂ ಬರುತ್ತೆ. If in case ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿದ್ರೆ ಹನ್ನೆರಡನೇ ಕಂತಿನ ಹಣದಲ್ಲಿ ನಿಮ್ಗೆ ನಾಲ್ಕು ಸಾವಿರ ಒಟ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಇರುವಂತ ಸರ್ಕಾರ. ಸೊ ಈಗ ನಿಮ್ಗೆ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಈಗ ರಿಲ್ಯಾಕ್ಸ್ ಆಗಿ, ಯಾಕಂದ್ರೆ ಜುಲೈ ಮೂವತ್ತರ ತನಕ ಇದಕ್ಕೆ ಕಾಲಾವಕಾಶ ಕೊಟ್ಟಿರುವಂತ ಸರ್ಕಾರ. ಖಂಡಿತವಾಗ್ಲೂ ನಿಮ್ಮ ಖಾತೆಗೆ ಹಣ ಬಂದು ಬೀಳುತ್ತೆ. ಸೊ ಬಂದಿರೋರ್ಗೆ ಇವಾಗ ಕಮೆಂಟ್ ಅಲ್ಲಿ ತಿಳಿಸಿ ಮತ್ತೆ ಹೇಳ್ತಾ ಇದ್ದೀನಿ, ಖಂಡಿತ ಹೆದರಬೇಡಿ. ಇದು ಸುಳ್ಳು ಸುದ್ದಿಯಾಗಿ ಅಥವಾ ಇನ್ನೊಂದು ಸುದ್ದಿ ಅಲ್ಲ, ಇದು ಬರ್ತಾ ಇರುವಂತ ವಿಚಾರಗಳನ್ನ ನಿಮ್ಗೆ ಸುಲಭವಾಗ್ಲಿ ಅಂತ ಹೇಳಿ ನಾವು ಯೂಟ್ಯೂಬ್ ಅಲ್ಲಿ ಮಾಡಿ ಹಾಕುವಂಥದ್ದು. ಸೊ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಮಾಹಿತಿ ಸಿಕ್ಲಿ ಅಂತ ಭಾವಿಸ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.